ನಾನಿವಾಗ ತುಮಕೂರಿನಲ್ಲಿ ಇರುವಂಥದ್ದು, ತುಮಕೂರಿನ ಫುಡ್ ಸ್ಟ್ರೀಟ್ ಬಳಿ ನಾನಿದ್ದೀನಿ. ಈಗ ದೃಶ್ಯಗಳು ನೋಡ್ತಾ ಇರ್ಬೋದು, ಇದು ತುಮಕೂರಿನ ಫುಡ್ ಸ್ಟ್ರೀಟು. ಇಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಹೋಟೆಲ್ಗಳೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಪ್ರತಿನಿತ್ಯವೂ ಕೂಡ ಏನು ಟಿಫನ್ಗೆ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟಕ್ಕೆ ಬರ್ತಕ್ಕಂಥ ಜನರೆಲ್ಲರೂ ಕೂಡ ಆಲ್ಮೋಸ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಎಲ್ಲರೂ ಕೂಡ ಫೋನ್ಪೇ ಮಾಡುವಂಥದ್ದೇ. ಜನರು ಕೂಡ ಅಂದರೆ ಅಂಗಡಿ ಮಾಲೀಕರುಗಳು ಕೂಡ ನಮಗೆ ಫೋನ್ಪೇ ಬೇಡ, ಕ್ಯಾಶನ್ನೇ ಕೊಡಿ ಅಂತೇಳಿ ಈಗ ಕ್ಯಾಶ್ಗಳ ಈಗ ಮೊರೆ ಹೋಗಿರ್ತಕ್ಕಂಥದ್ದು. ಅಂದರೆ ಇದರಿಂದ ಎಷ್ಟು ಹೊಡೆತ ಬಿದ್ದಿದೆ ಮತ್ತು ಏನಾದ್ರು ಬಿಸ್ನೆಸ್ಗೆ ಹೊಡೆತ ಬಿದ್ದಿದೆ ಅನ್ನೋದ್ರ ಬಗ್ಗೆ ಈಗ ಹೋಟೆಲ್ನ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಫೋನ್ಪೇ ಯು ಪಿ ಐ ಈಗ ಸ್ಕ್ಯಾನ್ ಮಾಡ್ತಾಯಿದ್ರು, ಈಗ ಅದ್ರ ಬಗ್ಗೆ ಏನಾದ್ರು ಹೊಡೆತ ಬಿದ್ದಿದೆಯಾ ಸರ್ ನಿಮಗೆ?
ಹ್ಞೂ ಸರ್, ಜನ ಕಮ್ಮಿ ಇದ್ದಾರೆ, ಅದೇ ಟ್ಯಾಕ್ಸು ಇದು ಬರ್ತಾಯಿದೆ ಅಂತ ಫೋನ್ಪೇ ಮಾಡೋರೆಲ್ಲ ಕಮ್ಮಿ ಆಗಿದ್ದಾರೆ, ವ್ಯಾಪಾರಗಳು ಕಮ್ಮಿ ಇದ್ದಾವೆ, ಅದರಿಂದ ತೊಂದರೆ ಆಗಿದೆ. ಟ್ಯಾಕ್ಸ್ ಕಟ್ಟಿ ಮಾ ವ್ಯಾಪಾರಗಳೇ ಕಮ್ಮಿ ಇದ್ದಾವೆ, ಅದರಲ್ಲಿ ಟ್ಯಾಕ್ಸು ಅದು ಇದು ಅಂತ ಎಲ್ಲ ಇದು ಮಾಡ್ತಾಯಿದ್ದಾರೆ, ವ್ಯಾಪಾರಗಳೆಲ್ಲ ಏಟು ಬಿದ್ದಾವೆ, ಅದರಿಂದ ಭಾಳ ತೊಂದರೆ ಆಗಿದೆ.
ಅಲ್ಲ ಸರ್, ಏಕೆ ಅಂತ ಹೇಳಿದ್ರೆ ಈ ಮೊದಲೆಲ್ಲ ನೀವು ಅಂದರೆ ಏನೇ ಮಾಡಿದ್ರು ಮಾಮೂಲಿ ಸ್ಕ್ಯಾನರ್ಗಳು ಇಡ್ತಾಯಿದ್ರಿ ಫೋನ್ಪೇ ಮಾಡಿ ಅಂತೇಳಿ. ಈಗ ಏನು ಆ ರೀತಿ ಸ್ಕ್ಯಾನ್ ಫೋನ್ಪೇ ಮುಖಾಂತರ ಹಣ ಪಾವತಿಸ್ತಾ ಇದ್ರೆ ಹೇಗೆ ಅಂತ?
ಈ ಅದ್ರ ಕಮ್ಮಿ ಆಗಿದೆ ಸರ್, ಅದು ಕಮ್ಮಿ ಆಗಿದೆ, ವ್ಯಾಪಾರನೂ ಕಮ್ಮಿ ಆಗಿದೆ, ಎರಡೂ ಇಟ್ಟಿದ್ದೀವಿ. ಸ್ಕ್ಯಾ ಸ್ಕ್ಯಾನರ್ ಇಲ್ಲಾಂದರೆ ಈಗ ಎಲ್ಲ ಜನ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಅದರಿಂದಲೂ ವ್ಯಾಪಾರಗಳು ಕಮ್ಮಿ ಆಗಿದ್ದಾವೆ. ಈಗ ಅದು ತೆಗೆದ್ರೂ ವ್ಯಾಪಾರ ಆಗಲ್ಲ, ಮಡ್ಗ ಮಡಗುರೆ ನಮಗೆ ಹಿಂಸೆ ಆ ಥರ ಆಗ್ತಾಯಿದೆ.
ಈ ಒಂಥರ ಇಕ್ಕಟ್ಟಿಗೆ ಸಿಲುಕ್ದಂಗೆ ಆಗಿದೆ
ಈಗ ಸಿಲ್ಕ್ತಿದ್ದೀವಿ.
ಸರ್. ಈಗ ಮತ್ತೊಂದು ಕಡೆ ಈಗ ಈಗ ಫೋನ್ಪೇಲಿ ಮಾಡಿಸ್ಕೊಳ್ಳಿ ಇಲ್ಲ ಕ್ಯಾಶೇ ತಗೊಳ್ಳಿ ನೀವು, ಆದರೂ ಕೂಡ ನೀವು ಟ್ಯಾಕ್ಸನ್ನು ಕಟ್ಟಲೇಬೇಕು, ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅಧಿಕಾರಿಗಳು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥ, ಇದಕ್ಕೇನು ಹೇಳ್ತೀರಾ?
ಈ ದುಡಿಮೆನೆಲ್ಲ ಅಂದಮೇಲೆ ಟ್ಯಾಕ್ಸ್ ಇನ್ನೆಲ್ಲಿ ಕಟ್ಟೋಕ್ಕಾಗುತ್ತೆ ಸರ್? ನಾವು ಬಂಡವಾಳ ಹಾಕಬೇಕು, ಆಳುಗಳಿಗೆ ಕೊಡಬೇಕು, ನಾವು ಎಲ್ಲ ತಂದು ಮಾಡೋದೇ ದುಡಿಮೆನೇ ಕಮ್ಮಿ ಇದೆ, ಅದರಲ್ಲಿ ಟ್ಯಾಕ್ಸ್ ಇನ್ನೆಲ್ಲಿ ಕಟ್ಟೋಕ್ಕಾಗುತ್ತೆ?
ಮೊದಲು ಯಾವ ರೀತಿಯಾಗಿ ಇತ್ತು ಅದೇ ರೀತಿ ಮಾಡಿ ಅಂತ ನೀವು ಹೇಳ್ತೀರಾ?
ಮೊದಲು ಯಾವ ರೀತಿ ಇತ್ತೋ ಅದೇ ರೀತಿ ಮಾಡಬೇಕು, ಒಳ್ಳೆಯದು.
ಇದಿಷ್ಟು ಹೋಟೆಲ್ ಮಾಲೀಕರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, ತುಮಕೂರು. ನಾನಿವಾಗ ತುಮಕೂರಿನಲ್ಲಿ ಇರುವಂಥದ್ದು, ತುಮಕೂರಿನ ಫುಡ್ ಸ್ಟ್ರೀಟ್ ಬಳಿ ನಾನಿದ್ದೀನಿ. ಈಗ ದೃಶ್ಯಗಳು ನೋಡ್ತಾ ಇರ್ಬೋದು, ಇದು ತುಮಕೂರಿನ ಫುಡ್ ಸ್ಟ್ರೀಟು. ಇಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಹೋಟೆಲ್ಗಳೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಪ್ರತಿನಿತ್ಯವೂ ಕೂಡ ಏನು ಟಿಫನ್ಗೆ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟಕ್ಕೆ ಬರ್ತಕ್ಕಂಥ ಜನರೆಲ್ಲರೂ ಕೂಡ ಆಲ್ಮೋಸ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಎಲ್ಲರೂ ಕೂಡ ಫೋನ್ಪೇ ಮಾಡುವಂಥದ್ದೇ. ಜನರು ಕೂಡ ಅಂದರೆ ಅಂಗಡಿ ಮಾಲೀಕರುಗಳು ಕೂಡ ನಮಗೆ ಫೋನ್ಪೇ ಬೇಡ, ಕ್ಯಾಶನ್ನೇ ಕೊಡಿ ಅಂತೇಳಿ ಈಗ ಕ್ಯಾಶ್ಗಳ ಈಗ ಮೊರೆ ಹೋಗಿರ್ತಕ್ಕಂಥದ್ದು. ಅಂದರೆ ಇದರಿಂದ ಎಷ್ಟು ಹೊಡೆತ ಬಿದ್ದಿದೆ ಮತ್ತು ಏನಾದ್ರು ಬಿಸ್ನೆಸ್ಗೆ ಹೊಡೆತ ಬಿದ್ದಿದೆ ಅನ್ನೋದ್ರ ಬಗ್ಗೆ ಈಗ ಹೋಟೆಲ್ನ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಫೋನ್ಪೇ ಯು ಪಿ ಐ ಈಗ ಸ್ಕ್ಯಾನ್ ಮಾಡ್ತಾಯಿದ್ರು, ಈಗ ಅದ್ರ ಬಗ್ಗೆ ಏನಾದ್ರು ಹೊಡೆತ ಬಿದ್ದಿದೆಯಾ ಸರ್ ನಿಮಗೆ?
ಹ್ಞೂ ಸರ್, ಜನ ಕಮ್ಮಿ ಇದ್ದಾರೆ, ಅದೇ ಟ್ಯಾಕ್ಸು ಇದು ಬರ್ತಾಯಿದೆ ಅಂತ ಫೋನ್ಪೇ ಮಾಡೋರೆಲ್ಲ ಕಮ್ಮಿ ಆಗಿದ್ದಾರೆ, ವ್ಯಾಪಾರಗಳು ಕಮ್ಮಿ ಇದ್ದಾವೆ, ಅದರಿಂದ ತೊಂದರೆ ಆಗಿದೆ. ಟ್ಯಾಕ್ಸ್ ಕಟ್ಟಿ ಮಾ ವ್ಯಾಪಾರಗಳೇ ಕಮ್ಮಿ ಇದ್ದಾವೆ, ಅದರಲ್ಲಿ ಟ್ಯಾಕ್ಸು ಅದು ಇದು ಅಂತ ಎಲ್ಲ ಇದು ಮಾಡ್ತಾಯಿದ್ದಾರೆ, ವ್ಯಾಪಾರಗಳೆಲ್ಲ ಏಟು ಬಿದ್ದಾವೆ, ಅದರಿಂದ ಭಾಳ ತೊಂದರೆ ಆಗಿದೆ.
ಅಲ್ಲ ಸರ್, ಏಕೆ ಅಂತ ಹೇಳಿದ್ರೆ ಈ ಮೊದಲೆಲ್ಲ ನೀವು ಅಂದರೆ ಏನೇ ಮಾಡಿದ್ರು ಮಾಮೂಲಿ ಸ್ಕ್ಯಾನರ್ಗಳು ಇಡ್ತಾ ಇದ್ರಿ ಫೋನ್ಪೇ ಮಾಡಿ ಅಂತೇಳಿ. ಈಗ ಏನು ಆ ರೀತಿ ಸ್ಕ್ಯಾನ್ ಫೋನ್ಪೇ ಮುಖಾಂತರ ಹಣ ಪಾವತಿಸ್ತಾ ಇದ್ರೆ ಹೇಗೆ ಅಂತ?
ಈ ಅದ್ರ ಕಮ್ಮಿ ಆಗಿದೆ ಸರ್, ಅದು ಕಮ್ಮಿ ಆಗಿದೆ, ವ್ಯಾಪಾರನೂ ಕಮ್ಮಿ ಆಗಿದೆ. ಎರಡು ಇಟ್ಟಿದ್ದೀವಿ. ಸ್ಕ್ಯಾ ಸ್ಕ್ಯಾನರ್ ಇಲ್ಲಾಂದರೆ ಈಗ ಎಲ್ಲ ಜನ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಅದರಿಂದಲೂ ವ್ಯಾಪಾರಗಳು ಕಮ್ಮಿ ಆಗಿದ್ದಾವೆ. ಈಗ ಅದು ತೆಗೆದ್ರೂ ವ್ಯಾಪಾರ ಆಗಲ್ಲ, ಮಡ್ಗ ಮಡಗುರೆ ನಮಗೆ ಹಿಂಸೆ ಆ ಥರ ಆಗ್ತಾಯಿದೆ.
ಈ ಒಂಥರ ಇಕ್ಕಟ್ಟಿ ಸಿಲುಕ್ದಂಗೆ ಆಗಿದೆ
ಈಗ ಸಿಲ್ಕ್ತಿದ್ದೀವಿ.
ಸರ್. ಈಗ ಮತ್ತೊಂದು ಕಡೆ ಈಗ ಈಗ ಫೋನ್ಪೇಲಿ ಮಾಡಿಸ್ಕೊಳ್ಳಿ, ಇಲ್ಲ ಕ್ಯಾಶೇ ತಗೊಳ್ಳಿ ನೀವು, ಆದರೂ ಕೂಡ ನೀವು ಟ್ಯಾಕ್ಸನ್ನು ಕಟ್ಟಲೇಬೇಕು, ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅಧಿಕಾರಿಗಳು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥ, ಇದಕ್ಕೇನು ಹೇಳ್ತೀರಾ?
ಈ ದುಡಿಮೆನೆಲ್ಲ ಅಂದಮೇಲೆ ಟ್ಯಾಕ್ಸಿನೆಲ್ಲ ಕಟ್ಟೋಕ್ಕಾಗತ್ತೆ ಸರ್. ನಾವು ಬಂಡವಾಳ ಹಾಕಬೇಕು, ಆಳುಗಳಿಗೆ ಕೊಡಬೇಕು, ನಾವು ಎಲ್ಲ ತಂದು ಮಾಡೋದೇ ದುಡಿಮೆನೇ ಕಮ್ಮಿ ಇದೆ, ಅದರಲ್ಲಿ ಟ್ಯಾಕ್ಸಿನೆಲ್ಲ ಕಟ್ಟೋಕ್ಕಾಗುತ್ತೆ.
ಮೊದಲು ಯಾವ ರೀತಿಯಾಗಿ ಇತ್ತು ಅದೇ ರೀತಿ ಮಾಡಿ ಅಂತ ನೀವು ಹೇಳ್ತೀರಾ?
ಮೊದಲು ಯಾವ ರೀತಿ ಇತ್ತೋ ಅದೇ ರೀತಿ ಮಾಡಬೇಕು, ಒಳ್ಳೆಯದು.
ಇದಿಷ್ಟು ಹೋಟೆಲ್ ಮಾಲೀಕರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, ತುಮಕೂರು. ನಾನಿವಾಗ ತುಮಕೂರಿನಲ್ಲಿ ಇರುವಂಥದ್ದು, ತುಮಕೂರಿನ ಫುಡ್ ಸ್ಟ್ರೀಟ್ ಬಳಿ ನಾನಿದ್ದೀನಿ. ಈಗ ದೃಶ್ಯಗಳು ನೋಡ್ತಾ ಇರ್ಬೋದು, ಇದು ತುಮಕೂರಿನ ಫುಡ್ ಸ್ಟ್ರೀಟು. ಇಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಹೋಟೆಲ್ಗಳೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಪ್ರತಿನಿತ್ಯವೂ ಕೂಡ ಏನು ಟಿಫನ್ಗೆ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟಕ್ಕೆ ಬರ್ತಕ್ಕಂಥ ಜನರೆಲ್ಲರೂ ಕೂಡ ಆಲ್ಮೋಸ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಎಲ್ಲರೂ ಕೂಡ ಫೋನ್ಪೇ ಮಾಡುವಂಥದ್ದೇ. ಜನರು ಕೂಡ ಅಂದರೆ ಅಂಗಡಿ ಮಾಲೀಕರುಗಳು ಕೂಡ ನಮಗೆ ಫೋನ್ಪೇ ಬೇಡ, ಕ್ಯಾಶನ್ನೇ ಕೊಡಿ ಅಂತೇಳಿ ಈಗ ಕ್ಯಾಶ್ಗಳ ಈಗ ಮೊರೆ ಹೋಗಿರ್ತಕ್ಕಂಥದ್ದು. ಅಂದರೆ ಇದರಿಂದ ಎಷ್ಟು ಹೊಡೆತ ಬಿದ್ದಿದೆ ಮತ್ತು ಏನಾದ್ರು ಬಿಸ್ನೆಸ್ಗೆ ಹೊಡೆತ ಬಿದ್ದಿದೆ ಅನ್ನೋದ್ರ ಬಗ್ಗೆ ಈಗ ಹೋಟೆಲ್ನ ಮಾಲೀಕರು ಕೂಡ ನಮ್ಮ ಜೊತೆ ಅವ್ರನ್ನ ಕೂಡ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಫೋನ್ಪೇ ಯು ಪಿ ಐ ಈಗ ಸ್ಕ್ಯಾನ್ ಮಾಡ್ತಾಯಿದ್ರು, ಈಗ ಅದ್ರ ಬಗ್ಗೆ ಏನಾದ್ರು ಹೊಡೆತ ಬಿದ್ದಿದೆಯಾ ಸರ್ ನಿಮಗೆ?
ಹ್ಞೂ ಸರ್, ಜನ ಕಮ್ಮಿ ಇದ್ದಾರೆ, ಅದೇ ಟ್ಯಾಕ್ಸು ಇದು ಬರ್ತಾಯಿದೆ ಅಂತ ಫೋನ್ಪೇ ಮಾಡೋರೆಲ್ಲ ಕಮ್ಮಿ ಆಗಿದ್ದಾರೆ, ವ್ಯಾಪಾರಗಳು ಕಮ್ಮಿ ಇದ್ದಾವೆ, ಅದರಿಂದ ತೊಂದರೆ ಆಗಿದೆ. ಟ್ಯಾಕ್ಸ್ ಕಟ್ಟಿ ಮಾ ವ್ಯಾಪಾರಗಳೇ ಕಮ್ಮಿ ಇದ್ದಾವೆ, ಅದರಲ್ಲಿ ಟ್ಯಾಕ್ಸು ಅದು ಇದು ಅಂತ ಎಲ್ಲ ಇದು ಮಾಡ್ತಾಯಿದ್ದಾರೆ, ವ್ಯಾಪಾರಗಳೆಲ್ಲ ಏಟು ಬಿದ್ದಾವೆ, ಅದರಿಂದ ಭಾಳ ತೊಂದರೆ ಆಗಿದೆ.
ಅಲ್ಲ ಸರ್, ಏಕೆ ಅಂತ ಹೇಳಿದ್ರೆ ಈ ಮೊದಲೆಲ್ಲ ನೀವು ಅಂದರೆ ಏನೇ ಮಾಡಿದ್ರು ಮಾಮೂಲಿ ಸ್ಕ್ಯಾನರ್ಗಳು ಇಡ್ತಾ ಇದ್ರಿ ಫೋನ್ಪೇ ಮಾಡಿ ಅಂತೇಳಿ. ಈಗ ಏನು ಆ ರೀತಿ ಸ್ಕ್ಯಾನ್ ಫೋನ್ಪೇ ಮುಖಾಂತರ ಹಣ ಪಾವತಿಸ್ತಾ ಇದ್ರೆ ಹೇಗೆ ಅಂತ?
ಈ ಅದ್ರ ಕಮ್ಮಿ ಆಗಿದೆ ಸರ್, ಅದು ಕಮ್ಮಿ ಆಗಿದೆ, ವ್ಯಾಪಾರನೂ ಕಮ್ಮಿ ಆಗಿದೆ. ಎರಡು ಇಟ್ಟಿದ್ದೀವಿ. ಸ್ಕ್ಯಾ ಸ್ಕ್ಯಾನರ್ ಇಲ್ಲಾಂದರೆ ಈಗ ಎಲ್ಲ ಜನ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಅದರಿಂದಲೂ ವ್ಯಾಪಾರಗಳು ಕಮ್ಮಿ ಆಗಿದ್ದಾವೆ. ಈಗ ಅದು ತೆಗೆದ್ರೂ ವ್ಯಾಪಾರ ಆಗಲ್ಲ, ಮಡ್ಗ ಮಡಗುರೆ ನಮಗೆ ಹಿಂಸೆ ಆ ಥರ ಆಗ್ತಾಯಿದೆ.
ಈ ಒಂಥರ ಇಕ್ಕಟ್ಟಿ ಸಿಲುಕ್ದಂಗೆ ಆಗಿದೆ
ಈಗ ಸಿಲ್ಕ್ತಿದ್ದೀವಿ.
ಸರ್. ಈಗ ಮತ್ತೊಂದು ಕಡೆ ಈಗ ಈಗ ಫೋನ್ಪೇಲಿ ಮಾಡಿಸ್ಕೊಳ್ಳಿ, ಇಲ್ಲ ಕ್ಯಾಶೇ ತಗೊಳ್ಳಿ ನೀವು, ಆದರೂ ಕೂಡ ನೀವು ಟ್ಯಾಕ್ಸನ್ನು ಕಟ್ಟಲೇಬೇಕು, ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅಧಿಕಾರಿಗಳು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥ, ಇದಕ್ಕೇನು ಹೇಳ್ತೀರಾ?
ಈ ದುಡಿಮೆನೆಲ್ಲ ಅಂದಮೇಲೆ ಟ್ಯಾಕ್ಸಿನೆಲ್ಲ ಕಟ್ಟೋಕ್ಕಾಗತ್ತೆ ಸರ್. ನಾವು ಬಂಡವಾಳ ಹಾಕಬೇಕು, ಆಳುಗಳಿಗೆ ಕೊಡಬೇಕು, ನಾವು ಎಲ್ಲ ತಂದು ಮಾಡೋದೇ ದುಡಿಮೆನೇ ಕಮ್ಮಿ ಇದೆ, ಅದರಲ್ಲಿ ಟ್ಯಾಕ್ಸಿನೆಲ್ಲ ಕಟ್ಟೋಕ್ಕಾಗುತ್ತೆ.
ಮೊದಲು ಯಾವ ರೀತಿಯಾಗಿ ಇತ್ತು ಅದೇ ರೀತಿ ಮಾಡಿ ಅಂತ ನೀವು ಹೇಳ್ತೀರಾ?
ಮೊದಲು ಯಾವ ರೀತಿ ಇತ್ತೋ ಅದೇ ರೀತಿ ಮಾಡಬೇಕು, ಒಳ್ಳೆಯದು.
ಆ, ಇದಿಷ್ಟು ಆ, ಹೋಟೆಲ್ ಮಾಲೀಕರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, ತುಮಕೂರು. ಆ, ನಾನಿವಾಗ ತುಮಕೂರಿನಲ್ಲಿ ಇರುವಂಥದ್ದು, ತುಮಕೂರಿನ ಫುಡ್ ಸ್ಟ್ರೀಟ್ ಬಳಿ ನಾನಿದ್ದೀನಿ. ಈಗ ದೃಶ್ಯಗಳು ನೋಡ್ತಾ ಇರ್ಬೋದು, ಇದು ತುಮಕೂರಿನ ಫುಡ್ ಸ್ಟ್ರೀಟು. ಇಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಹೋಟೆಲ್ಗಳೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಪ್ರತಿನಿತ್ಯವೂ ಕೂಡ ಆ, ಏನು ಟಿಫನ್ಗೆ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟಕ್ಕೆ ಆ, ಬರ್ತಕ್ಕಂಥ ಜನರೆಲ್ಲರೂ ಕೂಡ ಆಲ್ಮೋಸ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಎಲ್ಲರೂ ಕೂಡ ಫೋನ್ಪೇ ಮಾಡುವಂಥದ್ದೇ. ಜನರು ಕೂಡ ಅಂದರೆ ಅಂಗಡಿ ಮಾಲೀಕರುಗಳು ಕೂಡ ನಮಗೆ ಫೋನ್ಪೇ ಬೇಡ, ಕ್ಯಾಶನ್ನೇ ಕೊಡಿ ಅಂತೇಳಿ ಈಗ ಕ್ಯಾಶ್ಗಳ ಈಗ ಮೊರೆ ಹೋಗಿರ್ತಕ್ಕಂಥದ್ದು. ಅಂದರೆ ಇದರಿಂದ ಎಷ್ಟು ಹೊಡೆತ ಬಿದ್ದಿದೆ ಮತ್ತು ಏನಾದ್ರು ಬಿಸ್ನೆಸ್ ಹೊಡೆತ ಬಿದ್ದಿದೆ ಅನ್ನೋದ್ರ ಬಗ್ಗೆ ಆ, ಈಗ ಹೋಟೆಲ್ನ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಫೋನ್ಪೇ, ಯು ಪಿ ಐ ಈಗ ಸ್ಕ್ಯಾನ್ ಮಾಡ್ತಾಯಿದ್ರು, ಈಗ ಅದ್ರ ಬಗ್ಗೆ ಏನಾದ್ರು ಹೊಡೆತ ಬಿದ್ದಿದೆಯಾ ಸರ್ ನಿಮಗೆ?
ಹ್ಞೂ ಸರ್, ಜನ ಕಮ್ಮಿ ಇದ್ದಾರೆ, ಅದೇ ಟ್ಯಾಕ್ಸು ಇದು ಬರ್ತಾ ಇದೆ ಅಂತ ಫೋನ್ಪೇ ಮಾಡೋರೆಲ್ಲ ಕಮ್ಮಿ ಆಗಿದ್ದಾರೆ, ವ್ಯಾಪಾರಗಳು ಕಮ್ಮಿ ಇದ್ದಾವೆ, ಅದರಿಂದ ತೊಂದರೆ ಆಗಿದೆ. ಟ್ಯಾಕ್ಸ್ ಕಟ್ಟಿ ಮಾ ವ್ಯಾಪಾರಗಳೇ ಕಮ್ಮಿ ಇದ್ದಾವೆ, ಅದರಲ್ಲಿ ಟ್ಯಾಕ್ಸು ಅದು ಇದು ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ. ವ್ಯಾಪಾರಗಳೆಲ್ಲ ಏಟು ಬಿದ್ದಾವೆ, ಅದರಿಂದ ಭಾಳ ತೊಂದರೆ ಆಗಿದೆ.
ಅಲ್ಲ ಸರ್, ಏಕೆ ಅಂತ ಹೇಳಿದ್ರೆ ಈ ಮೊದಲೆಲ್ಲ ನೀವು ಅಂದರೆ ಏನೇ ಮಾಡಿದ್ರು ಆ, ಮಾಮೂಲಿ ಸ್ಕ್ಯಾನರ್ಗಳು ಇಡ್ತಾ ಇದ್ರಿ ಫೋನ್ಪೇ ಮಾಡಿ ಅಂತೇಳಿ. ಈಗ ಏನು ಆ ರೀತಿ ಸ್ಕ್ಯಾನ್ ಫೋನ್ಪೇ ಮುಖಾಂತರ ಹಣ ಪಾವತಿಸ್ತಾ ಇದ್ರೆ ಹೇಗೆ ಅಂತ?
ಈ ಅದ್ರ ಕಮ್ಮಿ ಆಗಿದೆ ಸರ್, ಅದು ಕಮ್ಮಿ ಆಗಿದೆ, ವ್ಯಾಪಾರನೂ ಕಮ್ಮಿ ಆಗಿದೆ. ಎರಡು ಇಟ್ಟಿದ್ದೀವಿ. ಸ್ಕ್ಯಾ ಸ್ಕ್ಯಾನರ್ ಇಲ್ಲಾಂದರೆ ಈಗ ಎಲ್ಲ ಜನ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಅದರಿಂದಲೂ ವ್ಯಾಪಾರಗಳು ಕಮ್ಮಿ ಆಗಿದ್ದಾವೆ. ಈಗ ಅದು ತೆಗೆದ್ರೂ ವ್ಯಾಪಾರ ಆಗಲ್ಲ, ಮಡ್ಗ ಮಡಗುರೆ ನಮಗೆ ಹಿಂಸೆ ಆ ಥರ ಆಗ್ತಾಯಿದೆ.
ಈ ಒಂಥರ ಇಕ್ಕಟ್ಟಿ ಸಿಲುಕ್ದಂಗೆ ಆಗಿದೆ
ಈಗ ಸಿಲ್ಕ್ತಿದ್ದೀವಿ.
ಸರ್. ಈಗ ಮತ್ತೊಂದು ಕಡೆ ಈಗ ಈಗ ಫೋನ್ಪೇಲಿ ಮಾಡಿಸ್ಕೊಳ್ಳಿ, ಇಲ್ಲ ಕ್ಯಾಶೇ ತಗೊಳ್ಳಿ ನೀವು, ಆದರೂ ಕೂಡ ನೀವು ಟ್ಯಾಕ್ಸನ್ನು ಕಟ್ಟಲೇಬೇಕು, ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅಧಿಕಾರಿಗಳು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥ, ಇದಕ್ಕೇನು ಹೇಳ್ತೀರಾ?
ಈ ದುಡಿಮೆನೆಲ್ಲ ಅಂದಮೇಲೆ ಟ್ಯಾಕ್ಸಿನೆಲ್ಲ ಕಟ್ಟೋಕ್ಕಾಗತ್ತೆ ಸರ್? ನಾವು ಬಂಡವಾಳ ಹಾಕಬೇಕು, ಆಳುಗಳಿಗೆ ಕೊಡಬೇಕು, ನಾವು ಎಲ್ಲ ತಂದು ಮಾಡೋತ್ತೆ. ದುಡಿಮೆನೇ ಕಮ್ಮಿ ಇದೆ, ಅದರಲ್ಲಿ ಟ್ಯಾಕ್ಸಿನೆಲ್ಲ ಕಟ್ಟೋಕ್ಕಾಗುತ್ತೆ?
ಆ, ಮೊದಲು ಯಾವ ರೀತಿಯಾಗಿ ಇತ್ತು ಅದೇ ರೀತಿ ಮಾಡಿ ಅಂತ ನೀವು ಹೇಳ್ತೀರಾ?
ಮೊದ್ಲು ಯಾವ ರೀತಿ ಇತ್ತೋ ಅದೇ ರೀತಿ ಮಾಡಬೇಕು, ಒಳ್ಳೆಯದು.
ಆ, ಇದಿಷ್ಟು ಆ, ಹೋಟೆಲ್ ಮಾಲೀಕರು ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, ತುಮಕೂರು.